ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮಾ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರುಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಶಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುಭ್ಯಸ್ತದ್ಗುರುಭ್ಯಶ್ಚ ನಮೋ ವಾಗವದೀಮಹೇ ವೃಣೀಮಹೇ ತತ್ರಾದ್ಯೌ ದಂಪದೀಂ ಜಗದಾಂಬದೀಂ. ವಾಗರ್ತಾಮಿವ ಸಂಪ್ರೋಕ್ತೋ ವಾಗರ್ತೌ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. ಈ ಭಾರತೀಯ ಹಿಂದೂ ಸಂಸ್ಕೃತಿಯ ಹಬ್ಬ ಹರಿದಿನಗಳ ಆಚರಣೆಯ ಕುರಿತಾದ ಕೆಲವೊಂದು ವಿಷಯಗಳು. ಭಾರತೀಯ ಸಂಸ್ಕೃತಿಯಲ್ಲಿ, ಸನಾತನ ಧರ್ಮದ ಸಂಸ್ಕೃತಿಯಲ್ಲಿ ಜಗತ್ತನ್ನು ಉದ್ಧರಿಸುವುದಕ್ಕೋಸ್ಕರವಾಗಿ, ಮನುಕುಲದ ಉದ್ಧಾರಕ್ಕೋಸ್ಕರವಾಗಿ ಹಿಂದಿನಿಂದಲೂ ಕೂಡ ಅನೇಕ ಋಷಿಗಳು, ಮುನಿಗಳು, ಯತಿಗಳು, ಆಯಾ ಪಂಥದ ಉದ್ಧಾರಕರು ಅನೇಕ ವಿಧವಾದಂತಹ ಹಬ್ಬ ಹರಿದಿನಗಳ ಆಚರಣೆಗಳನ್ನು ಅನುಸರಿಸುತ್ತಾ ಅದರಿಂದ ವಿಶೇಷವಾದ ಫಲಗಳನ್ನು ಪಡೆದು ಉತ್ತುಂಗ ಸ್ಥಿತಿಗೆ ತಲುಪಿರುವುದನ್ನು ನಾವು ಕಣ್ಣಾರೆ ನೋಡುತ್ತಾ ಬಂದಿದ್ದೇವೆ. ಹಾಗೆ ಎಲ್ಲ ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮ ಧರ್ಮ ವಿಶೇಷವಾದದ್ದು. ಈ ಗೃಹಸ್ಥಾಶ್ರಮ ಧರ್ಮದಲ್ಲಿ ಧರ್ಮವನ್ನು ಉದ್ಧರಿಸುವುದಕ್ಕೋಸ್ಕರವಾಗಿಯೋ ಸನ್ಯಾಸ ಧರ್ಮವನ್ನು ಕೂಡ ಪಾಲಿಸುತ್ತದೆ, ಸಂರಕ್ಷಿಸುತ್ತದೆ. ಹಾಗೆ ಬ್ರಹ್ಮಚರ್ಯಾಶ್ರಮದ ಎಲ್ಲರನ್ನು ಕೂಡ ಸಂರಕ್ಷಿಸುತ್ತದೆ, ಗೃಹಸ್ಥಾಶ್ರಮದವರನ್ನು ಕೂಡ ಪೋಷಿಸುತ್ತದೆ ಈ ಗೃಹಸ್ಥಾಶ್ರಮ ಧರ್ಮ. ಈ ಗೃಹಸ್ಥಾಶ್ರಮ ಧರ್ಮದಲ್ಲಿ ಎಲ್ಲ ಸಾಧನೆಗಳನ್ನು ಮಾಡುವುದಕ್ಕೋಸ್ಕರವಾಗಿ, ಎಲ್ಲ ಸಾಧನೆಗಳನ್ನು ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿಟ್ಟುಕೊಂಡು ಅನೇಕ ಋಷಿಗಳು, ಮುನಿವರ್ಯರು, ಆಚಾರ್ಯ ಶ್ರೇಷ್ಠರು, ಗುರು ಹಿರಿಯರು, ಎಲ್ಲ ಪಂಥದ ಧಾರ್ಮಿಕ ಪದ್ಧತಿಯನ್ನು ಅನುಸರಿಸುತ್ತಿರುವ ಸಿದ್ಧಾಂತಕಾರರು, ತಮ್ಮದೇ ಪಂಥದ ಗುರುವರ್ಯರು ಅನೇಕ ಆಚರಣೆಗಳನ್ನು ಅಳವಡಿಸಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾದದ್ದು ಜ್ಯೋತಿರ್ಭೀಮೇಶ್ವರ ವ್ರತ. ಭೀಮನ ಅಮಾವಾಸ್ಯೆ ಎಂದೇ ಪ್ರಖ್ಯಾತಗೊಂಡಿದೆ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಈ ಆಷಾಢ ಮಾಸದ ಕೊನೆಯ ದಿವಸ ಅಮಾವಾಸ್ಯೆ ಎಂದು ಸಂಭವಿಸುತ್ತದೆ. ಈ ಆಷಾಢ ಮಾಸದ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ಎಂದೇ ಪ್ರಖ್ಯಾತಿಗೊಂಡಿದೆ. ಇದರಲ್ಲಿ ಜಗತಃ ಪಿತರವು ಒಂದೇ ಪಾರ್ವತೀ ಪರಮೇಶ್ವರರು, ಜಗತ್ತಿನ ತಂದೆ ತಾಯಿಗಳು ಪಾರ್ವತೀ ಪರಮೇಶ್ವರರು ಎಂಬುದಾಗಿ ಅನೇಕ ಶಾಸ್ತ್ರಗಳು ನಮಗೆ ತಿಳಿಸಿಕೊಟ್ಟಿದೆ. ಹಾಗೆ ಜಗತ್ತನ್ನು ಪಾಲಿಸುವುದಕ್ಕೋಸ್ಕರವಾಗಿ, ಲಾಲಿಸುವುದಕ್ಕೋಸ್ಕರವಾಗಿ ತನ್ನ ಒಡೆಯನಾದಂತಹ ಈಶ್ವರನಿಗೆ ಶಕ್ತಿ ಬರಬೇಕು ಎಂಬುದಾಗಿ ಆ ಪಾರ್ವತೀ ದೇವಿ ಮನಗಂಡು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸುತ್ತಾ ಹಿಂದಿನಿಂದಲೂ ಕೂಡ ಬಂದಿದ್ದಾರೆ. ಸ್ವತಃ ಪಾರ್ವತೀ ದೇವಿಯೇ ಆಚರಿಸಿದಂತಹ ವ್ರತ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಎಲ್ಲಿ ಈ ಮಹಿಳೆಯರಿಗೆ ಸ್ವಾತಂತ್ರ್ಯವಿರುತ್ತದೋ ಅಲ್ಲಿ ಅವರ ಮನೆ ಬಹಳ ಅವರ ಮನೆ, ಅವರ ಸಂಸಾರ ಉತ್ತುಂಗಕ್ಕೆ ಹೋಗುತ್ತದೆ ಎಂಬುದಾಗಿ ಶಾಸ್ತ್ರಗಳು ತಿಳಿಸಿದೆ. ಹಾಗೆ ಜಗತ್ತಿನ ತಾಯಿಯಾಗಿರ್ತಕ್ಕಂತಹ ಪಾರ್ವತೀ ದೇವಿಗೆ ಎಲ್ಲ ಅಧಿಕಾರವನ್ನು ಕೊಟ್ಟ ಪರಮೇಶ್ವರ ಕೊಟ್ಟಿದ್ದ ಎಂಬುದಕ್ಕೆ ಅನೇಕ ಪುರಾಣಗಳು ನಮಗೆ ಗೊತ್ತಿದೆ. ಆ ತಾಯಿ ಜಗನ್ಮಾತೆ ತನ್ನ ಮನುಕುಲವನ್ನು ಉದ್ಧರಿಸುವುದಕ್ಕೋಸ್ಕರವಾಗಿ ನಾವೆಂದು ಜಗತಃ ಪಿತರವು ಒಂದೇ ನಾವೇನು ಕರಿತೀವಿ, ನಾವೆಲ್ಲ ಮಕ್ಕಳು ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ರಕ್ಷಿಸುವುದಕ್ಕೆ ಒಡೆಯನ ಅವಶ್ಯಕತೆ ಬಹಳ ಇರುತ್ತದೆ. ಒಡೆಯನ ಶಕ್ತಿ ಬಹಳ ವಿಶೇಷವಾಗಿರುತ್ತದೆ. ಅಂದರೆ ಈ ನಮ್ಮ ಲೌಕಿಕವಾಗಿ ನಾವು ಹೇಳಬೇಕು ಅಂತಂದರೆ ಮನೆಯ ಯಜಮಾನ ಅಂತಂದರೆ ಈ ಪತಿ ಪತ್ನಿಯರಲ್ಲಿ ಪತಿಗೆ ಶಕ್ತಿ ತುಂಬಬೇಕು, ಶಕ್ತಿ ಬರಬೇಕು, ವಿಶೇಷವಾದ ಆತ್ಮಸ್ಥೈರ್ಯ ತುಂಬಬೇಕು, ಆತ್ಮಸ್ಥೈರ್ಯ ಬರಬೇಕು ಎಂಬುದಾಗಿ ಪಾರ್ವತೀದೇವಿ ಆದಿಶಕ್ತಿಯನ್ನು ತನ್ನ ಮನಸ್ಸಿನಲ್ಲಿ ಧ್ಯಾನಿಸಿ ಆ ಜ್ಯೋತಿ ಅಂತಂದರೆ ಆ ಪಾರ್ವತೀದೇವಿ ವ್ರತವನ್ನು ಆಚರಿಸ್ತಾಳೆ. ಅದೇ ಜ್ಯೋತಿರ್ಭೀಮೇಶ್ವರ ವ್ರತ ಈಗಲೂ ಕೂಡ ವಾಡಿಕೆಯಾಗಿದೆ. ಈ ಪತಿಯನ್ನು ಪೂಜಿಸುವುದು ಎಂಬುದಾಗಿ. ಪತಿಯನ್ನು ಪೂಜಿಸುವುದರಿಂದ ಅವನಿಗೆ ಆತ್ಮಸ್ಥೈರ್ಯ ಹೆಚ್ಚಾಗುತ್ತದೆ, ಧೈರ್ಯ ಬರುತ್ತದೆ, ಸ್ಥೈರ್ಯ ಬರುತ್ತದೆ, ಎಲ್ಲ ದೇವತೆಗಳ ಕೃಪಾ ಕಟಾಕ್ಷ ಸಿಗುತ್ತದೆ. ಹಾಗಿರುವುದರಿಂದ ಎಲ್ಲವನ್ನು ಪಡೆದುಕೊಂಡು ತನ್ನ ಸಂಸಾರವನ್ನು ಮುನ್ನಡೆಸುವುದಕ್ಕೆ ಅನುಕೂಲ ಮಾಡಿಕೊಡುತ್ತದೆ ದೈವಶಕ್ತಿ ಎಂಬುದಾಗಿ ಆ ಹಿಂದೆ ಜಗತ್ತಿನ ತಾಯಿಯಾದಂತಹ ಪಾರ್ವತೀದೇವಿಯೇ ಸ್ವತಃ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಿಸಿದರು. ಆಗಿಂದಲೂ ಕೂಡ ಈಗಿನವರೆಗೆ ಅನೂಚೀನವಾಗಿ ನಡೆದುಕೊಂಡು ಬರುತ್ತಿದೆ ಈ ಜ್ಯೋತಿರ್ಭೀಮೇಶ್ವರ ವ್ರತ. ಈ ಮಾಸದಲ್ಲಿ, ಈ ಆಷಾಢ ಮಾಸದ ಈ ದಿವಸ ಬಹಳ ವಿಶೇಷವಾಗಿ ಎಲ್ಲರೂ ಕೂಡ ಜ್ಯೋತಿರ್ಭೀಮೇಶ್ವರನನ್ನು ಪೂಜಿಸಿ ಅವನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ, ಮೊದಲೇ ತಿಳಿಸಿದ ಹಾಗೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಹಾಗೆ ಮಹಿಳೆಯರಿಗೆ ಶಕ್ತಿ ಬೇಕಲ್ಲ, ಆ ಶಕ್ತಿಗೋಸ್ಕರವಾಗಿಯೇ ಈ ಈ ಬೆಂಗಳೂರಿನ ವಿಜಯನಗರ ಬಡಾವಣೆ MC ಲೇಔಟ್ನಲ್ಲಿರ್ತಕ್ಕಂತಹ, ಅಂದರೆ ಮುಖ್ಯವಾಗಿ ದಾಸರಳ್ಳಿ ಹೆರಿಗೆ ಆಸ್ಪತ್ರೆ ಹಾಗೂ ಕ್ಯೂಟೀಸ್ ಆಸ್ಪತ್ರೆಯ ಪಕ್ಕದಲ್ಲಿದೆ ಮುತ್ತಾಂಜನೇಯ ಸ್ವಾಮಿ ದೇವಸ್ಥಾನ. ಈ ಮುತ್ತಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಲವಾರು ದಶಮಾನಗಳಿಂದಲೂ ಕೂಡ ಮಹಿಳೆಯರ ಶಕ್ತಿಗೋಸ್ಕರವಾಗಿ, ಸೌಮಾಂಗಲ್ಯ ಭಾಗ್ಯ ಪ್ರಾಪ್ತಿಗೋಸ್ಕರವಾಗಿ, ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಸುಖ ಸಾಮ್ರಾಜ್ಯ ಪ್ರಾಪ್ತಿಯಾಗಲು ಎಂದು ಆದಿಶಕ್ತಿ ಸ್ವರೂಪಿಣಿ, ರಾಜರಾಜೇಶ್ವರಿ ಸ್ವರೂಪಿಣಿ, ತ್ರಯಶಕ್ತಿ ಸ್ವರೂಪಿಣಿ ಲಲಿತಾ ಪರಮೇಶ್ವರಿಯ ಲಲಿತಾ ಸಹಸ್ರನಾಮ ಪುರಸ್ಸರವಾದ ಕುಂಕುಮಾರ್ಚನೆ ಹಾಗೂ ಲಲಿತಾ ಸಹಸ್ರನಾಮ ಹೋಮ ಈ ದೇವಸ್ಥಾನದಲ್ಲಿ ದಶಮಾನಗಳಿಂದಲೂ ಕೂಡ ನಡೆದುಕೊಂಡು ಬರುತ್ತಾ ಇದೆ. ಈ ವರ್ಷ ಈ 9ನೇ ತಾರೀಕು ಆಗಸ್ಟ್ ತಿಂಗಳ 2024 ಶುಕ್ರವಾರದಂದು ನಾಗರ ಪಂಚಮಿಯೂ ಕೂಡ ಇರುತ್ತೆ. ಅದೇ ದಿವಸ ಈ ದೇವಸ್ಥಾನದಲ್ಲಿ ಆಡಿ ಮಾಸದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಪೂಜೆ ಹಾಗೂ ಲಲಿತಾ ಸಹಸ್ರನಾಮ ಹೋಮ, ನವಕನ್ನಿಕಾ ಪೂಜೆ, ದಂಪತಿ ಪೂಜೆ, ಸುಹಾಸಿನಿ ಪೂಜೆ ಎಲ್ಲವನ್ನೂ ಕೂಡ ವಿಧಿವತ್ತಾಗಿ ಶಾಸ್ತ್ರದಲ್ಲಿ ಹೇಗೆ ತಿಳಿಸಿದೆಯೋ ಹಾಗೆ ಎಲ್ಲ ಪೂಜಾ ವಿಧಿವಿಧಾನಗಳನ್ನು ಸಮರ್ಪಿಸಿ ಮಹಿಳೆಯರೆಲ್ಲರೂ ಕೂಡ ತಮ್ಮ ಶಕ್ತಿಯ ವೃದ್ಧಿಗೋಸ್ಕರವಾಗಿ ಈ ಪೂಜಾ ವಿಧಿವಿಧಾನಗಳನ್ನು ಇಲ್ಲಿ ದೇವಸ್ಥಾನದಲ್ಲಿ ದೇವಿಗೆ ಸಮರ್ಪಿಸುತ್ತಾರೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಈ ವಿಡಿಯೋ ಚಿತ್ರೀಕರಣವನ್ನು ಯಾರು ನೋಡ್ತಿದ್ದೀರಾ ಅವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಬಂದು ಸಾಧ್ಯವಾದರೆ ಪೂಜೆಯಲ್ಲಿ ಭಾಗವಹಿಸಿ ಸಂಕಲ್ಪಿಸಲಿಚ್ಛಿಸುವವರು ಕೂಡ ದೇವಸ್ಥಾನಕ್ಕೆ ಬಂದರೆ ಅದರ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗೆ ಆ ಸಂಕಲ್ಪದಲ್ಲಿ ಕೂಡ ಪಾಲ್ಗೊಳ್ಬಹುದು. ಆಗಲಿಲ್ಲ ಅಂದರೆ ದರ್ಶನ ಮಾತ್ರದಿಂದ ಎಲ್ಲ ಪೂಜಾ ಫಲಗಳು ಕೂಡ ಸಿಗುತ್ತೆ. ಆ ದಿವಸ ಆ ಹೋಮ ಸಂದರ್ಭದಲ್ಲಿ ಭಾಗವಹಿಸಿ ಸಾಮಾನ್ಯ ಬೆಳಿಗ್ಗೆ 9:30ರಿಂದ ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಪ್ರಾರಂಭವಾಗುತ್ತದೆ. ತದನಂತರ ಕುಂಕುಮಾರ್ಚನೆಯಾದ ನಂತರ ಲಲಿತಾ ಸಹಸ್ರನಾಮ ಅಗ್ನಿಮುಖವಿರುತ್ತದೆ. ಅಗ್ನಿಯ ಮೂಲಕ ಲಲಿತಾದೇವಿಗೆ ಎಲ್ಲ ಪೂಜಾ ಸಮರ್ಪಣೆಗಳು ಕೂಡ ಅಗ್ನಿಯ ಮೂಲಕ ಸಮರ್ಪಣೆಯಾಗುತ್ತದೆ. ತದನಂತರ ಸುಮಂಗಲಿ ಪೂಜೆ, ನವಕನ್ನಿಕಾ ಪೂಜೆ ಹಾಗೂ ಸುಹಾಸಿನಿ ಪೂಜೆ ಎಲ್ಲೆಲ್ಲೂ ಕೂಡ ಪೂಜಾ ಪೂರ್ಣ ಫಲ ಪ್ರಾಪ್ತಿಗೋಸ್ಕರವಾಗಿ ಇವೆಲ್ಲ ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಈ ವಿಡಿಯೋ ಚಿತ್ರೀಕರಣವನ್ನು ನೋಡಿರ್ತಕ್ಕಂಥ ಎಲ್ಲರೂ ಕೂಡ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಿಳಿಸುತ್ತಾ ನನ್ನ ಅನಂತ ಅನಂತ ಮನವಿ ಹಾಗೂ ಧನ್ಯವಾದಗಳು.